ಕಿಡ್ನಿ ಸ್ಟೋನನ್ನು ಕರಗಿಸ್ತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹಳಸಿದ ಪಿತ್ತ ಗಟ್ಟಿಯಾಗಿ ಹೇಗೆ ಮೊಸರು ಹೆಪ್ಪಾಗುತ್ತಲ್ಲ ಹಾಗೆ ಗಟ್ಟಿಯಾದಾಗ ಆಗ್ತಕ್ಕಂಥದ್ದಕ್ಕೇನೆ ಸ್ಟೋನ್ ಅಂತ ಕರೀತಾರೆ. ಈ ಒಂದು ಸಮಸ್ಯೆಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಪಿತ್ತಜನ್ಯ ವಿಕಾರಗಳು. ಹಾಗಾದ್ರೆ ಹಾಸಿಗೆಯಲ್ಲಿ ಎದ್ಬಿಟ್ಟು ಹಲ್ಲುಜ್ಕೊಂಡು ಕುಡಿತಾರೆ ಅಂದ್ರೆ ಅದು ತಪ್ಪೇ. ಟೀ ಕಾಫಿಯಿಂದ ಪಿತ್ತಜನ್ಯ ವಿಕಾರಗಳು ಜಾಸ್ತಿ ಆಗ್ತವೆ. ಸ್ಟೋನ್ಗೆ ಅವು ಪ್ರಧಾನವಾಗಿರ್ತಕ್ಕಂಥ ಕಾರಣ. ಕಾಡು ಬಸಳೆ ಸೊಪ್ಪು ಒಂದು ನಾಲ್ಕು ಎಲೆ ತೆಗೆದುಕೊಳ್ಳಿ. ಈ ಮುಟ್ಟಿದ್ರ ಮುನಿ ಸೊಪ್ಪು ಅಂತ ಬರ್ತದೆ. ಎರಡರಿಂದ ಮೂರು ಗ್ರಾಮ್ನಷ್ಟು ಗರಿಕೆ, ಗರಿಕೆ ಕರಿಕೆ ಅಂತ ಏನು ಹೇಳ್ತಿರಲ್ಲ ನೀವು, ಗರಿಕೆ, ಇದರಲ್ಲಿ ಎರಡು ಕಾಳು ಮೆಣಸನ್ನ ಸೇರಿಸ್ಕೊಳ್ಳಿ. ಅದನ್ನ ಚೆನ್ನಾಗಿ ಅಗದು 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 ಸೇವನೆ ಮಾಡಿ. ಈ ತರ ಮಾಡೋದ್ರಿಂದ ಕಿಡ್ನಿಲಿರ್ತಕ್ಕಂಥ ಸ್ಟೋನ್ ಸಂಪೂರ್ಣವಾಗಿ ಶಮನ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಕಿಡ್ನಿ ಸ್ಟೋನನ್ನು ಕರಗಿಸ್ತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಿಡ್ನಿಯಲ್ಲಿ ಸ್ಟೋನ್ ಯಾಕಾಗತ್ತೆ ಅಂತ ಹೇಳಿದರೆ ಪಿತ್ತ ವಿಕಾರದಿಂದ ಅಂತ ಸ್ಪಷ್ಟವಾಗಿ ತಿಳ್ಕೋಬೇಕು. ಅದರಲ್ಲೂ ಕೂಡ ಯಾವ ಪಿತ್ತದಿಂದ ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತೆ ಅಂತ ಹೇಳಿದ್ರೆ ಪಾಚಕ ಪಿತ್ತದ ವಿಸ ವಿಕಾರದಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಯಾಕೆ ಪಾಚಕ ಪಿತ್ತ ವಿಕಾರದಿಂದನೇ ಕಿಡ್ನಿ ಸ್ಟೋನ್ ಆಗುತ್ತೆ ಅಂತ ಹೇಳಿದ್ರೆ, ಪಾಚಕ ಪಿತ್ತ ವಿಕಾರದಿಂದಾಗಿ ಏನಾಗುತ್ತೆ, ಶರೀರದಲ್ಲಿ ಆ ಒಂದು ಆಮ್ಲೀಯತೆ, ಪಾಚಕ ಪಿತ್ತ ಎಲ್ಲಿರುತ್ತೆ? ಹೊಟ್ಟೆಯಲ್ಲಿರುತ್ತೆ, ಉದರ ಭಾಗದಲ್ಲಿ. ಅದನ್ನ ತಾವು ಆಧುನಿಕ ವೈಜ್ಞಾನಿಕ ಭಾಷೆಯಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ ಅಂತ ಹೇಳಬಹುದು, ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ಹೇಳಬಹುದು, ಹೀಗೆ ಸ್ಟಮಕ್ ಫೈರ್ ಅಂತ ಹೇಳಬಹುದು. ಇದು ಪಾಚಕ ಪಿತ್ತ. ನಮ್ಮ ಆಯುರ್ವೇದದಲ್ಲಿ ಇದನ್ನ ಪಾಚಕ ಪಿತ್ತ ಅಂತ ಹೇಳ್ತಾರೆ. ಐದು ರೀತಿಯ ಪಿತ್ತಗಳನ್ನ ನಾವು ಇಲ್ಲಿ ತಿಳ್ಕೊಳ್ಬೋದು. ಪಾಚಕ, ರಂಜಕ, ಸಾಧಕ, ಭ್ರಾಜಕ, ಆಲೋಚಕ, ಹೀಗೆ ಐದು ರೀತಿಯ ಪಿತ್ತಗಳು ಶರೀರದ ಒಳಗಡೆ ಇದ್ದಾವೆ. ಅದರಲ್ಲಿ ಪಾಚಕ ಪಿತ್ತದ ಕೆಲಸ ಏನು ಅಂದ್ರೆ ಆಹಾರದ ಜೀರ್ಣವನ್ನ ಮಾಡ್ತಕ್ಕಂಥದ್ದು. ಯಾವಾಗ ಪಾಚಕ ಪಿತ್ತ ಅಸಮತೋಲನಗೊಳ್ಳುತ್ತೆ ಆವಾಗ ತಿಂದ ಆಹಾರ ಏನಾಗುತ್ತೆ, ಅಜೀರ್ಣ ಆಗ್ತದೆ. ಅಜೀರ್ಣದಿಂದ ಆಮ, ಆಮ ಸೃಷ್ಟಿಯಾಗುತ್ತೆ. ಆಮ ಅಂದರೆ ಹೊಲಸು. ಆ ಹೊಲಸು ಮತ್ತೆ ಪಿತ್ತ ವಿಕಾರದಲ್ಲಿ ಏನಾಗುತ್ತೆ ಅಂದರೆ ಕೊಳ್ಳಿಕ್ಕೆ ಪ್ರಾರಂಭ ಆಗ್ತದೆ. ಆ ಕೊಳೆತು ಪಿತ್ತದ ಒಂದು ಉಂಡೆಗಳಾಗಿ ಶರೀರದಲ್ಲಿ ಸಂಗ್ರಹಣೆ ಆಗ್ತವೆ. ಆ ಪಿತ್ತ ಗಟ್ಟಿಯಾದಾಗ, ಹಳಸಿದ ಪಿತ್ತ ಗಟ್ಟಿಯಾಗಿ ಹೇಗೆ ಮೊಸರು ಹೆಪ್ಪಾಗುತ್ತಲ್ಲ ಹಾಗೆ ಗಟ್ಟಿಯಾದಾಗ ಆಗ್ತಕ್ಕಂಥದ್ದಕ್ಕೇನೆ ಸ್ಟೋನ್ ಅಂತ ಕರೀತಾರೆ. ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇದ್ದಾಗ ಅದನ್ನು ಗಡ್ಡೆ ಅಂತ ಕರೀತಾರೆ. ಇವೆಲ್ಲ ಪಿತ್ತದ ಉಂಡೆಗಳೇ. ಗರ್ಭಕೋಶದಲ್ಲಾದರೆ ಪಿ ಸಿ ಓ ಡಿ ಅಂತ ಹೇಳ್ತಾರೆ, ಕಿಡ್ನಿಯಲ್ಲಾದರೆ ಸ್ಟೋನ್ ಅಂತ ಹೇಳ್ತಾರೆ, ಗಾಲ್ ಬ್ಲಾಡರ್ ಸ್ಟೋನ್ ಅಂತ ಹೇಳ್ತಾರೆ, ಪ್ಯಾಂಕ್ರಿಯಾಸಲ್ಲಾದರೆ ಸ್ಟೋನ್ ಅಂತ ಹೇಳ್ತಾರೆ. ಹೀಗೆ ಆ ಪಿತ್ತದಿಂದನೇ ಆಗೋದು. ಆ ಪಿತ್ತದಿಂದ ಪಿತ್ತ ಆಗ್ಲಿಕ್ಕೆ ಕಾರಣ ಏನು? ನಮ್ಮ ರಸನೆಗಳು ಹಾಗೂ ನಮ್ಮ ವಾಸನೆಗಳು ಹಾಳಾಗಿದ್ದಾವೆ. ರಸನೆಗಳು ಅಂದ್ರೇನು? ರಸನೆಗಳು ಅಂದರೆ ಷಡ್ರಸಗಳನ್ನು ಸರಿಯಾಗಿ ಸೇವನೆ ಮಾಡೋದಿಲ್ಲ ನಾವು. ಷಡ್ರಗ ಷಡ್ರಸಗಳನ್ನು ಕ್ಷಾರೀಯವಾಗಿರ್ತಕ್ಕಂಥ ಆಹಾರಗಳನ್ನು ಸರಿಯಾಗಿ ಸೇವನೆ ಮಾಡದಿರೋದ್ರಿಂದ, ಕಷಾಯ ಗುಣ ಹೊಂದಿರತಕ್ಕಂಥದ್ದು, ಹಾಗೆಯೇ ಕಹಿ ಗುಣ ಹೊಂದಿರತಕ್ಕಂಥ ಆಹಾರಗಳನ್ನು ಸರಿಯಾಗಿ ಸೇವನೆ ಮಾಡೋದ್ರಿಂದ, ಕಹಿ ಮತ್ತು ಒಗರು ಸೇವನೆ ಮಾಡದೇ ಇರೋದ್ರಿಂದ ಪಿತ್ತ ವಿಕಾರ ಆಗಿ ಈ ರೀತಿಯಾಗಿರ್ತಕ್ಕಂಥ ಸ್ಟೋನ್ಗಳಾಗಲಿಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಈ ಒಂದು ಸಮಸ್ಯೆಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಪಿತ್ತಜನ್ಯ ವಿಕಾರಗಳು. ತಡವಾಗಿ ತಿನ್ನೋದು, ತಡವಾಗಿ ಮಲಗೋದು, ಬೆಡ್ ಟೀ ಕುಡಿಯೋದು. ಬೆಡ್ ಟೀ ಕುಡಿಯೋದು ಯಾಕೆ ಬೆಡ್ ಟೀ ಕುಡಿತೀರಂತ ಕೇಳಿದ್ರೆ ಜನ ಹೇಳ್ತಾರೆ ಅವ್ರು ತುಂಬ ಓದಿದ್ದಾರೆ, ಅದಕ್ಕೆ ತುಂಬ ಓದೋರಲ್ಲೇ ಬೆಡ್ ಟೀ ಕುಡಿಯೋದು. ಎಷ್ಟು ಹಾಳಾಗಿದೆ ಮನಸ್ಥಿತಿ ಅಂದರೆ ಹಾಸಿಗೆಲೇ ಟೀ ಕುಡಿಯೋದು, ಕಾಫಿ ಕುಡಿಯೋದು. ಹಾಗಾದ್ರೆ ಹಾಸಿಗೆಯಲ್ಲಿ ಎದ್ಬಿಟ್ಟು ಹಲ್ಲುಜ್ಕೊಂಡು ಕುಡಿತೀನಿ ಅಂದ್ರೆ ಅದು ತಪ್ಪೇ. ಟೀ ಕಾಫಿಯಿಂದ ಪಿತ್ತಜನ್ಯ ವಿಕಾರಗಳು ಜಾಸ್ತಿ ಆಗ್ತವೆ, ಸ್ಟೋನ್ಗೆ ಅವು ಪ್ರಧಾನವಾಗಿರ್ತಕ್ಕಂಥ ಕಾರಣ. ಧೂಮಪಾನ, ಮದ್ಯಪಾನ ಇವೆಲ್ಲ ದುಶ್ಚಟಗಳನ್ನು ಮಾಡೋದು, ಇದರಿಂದ ಪಿತ್ತ ವಿಕಾರಗಳು, ಪಾಚಕ ಪಿತ್ತದಲ್ಲಿ ತೊಂದರೆಗಳು ಹೆಚ್ಚಾಗ್ತವೆ, ಅದೇ ಸ್ಟೋನಿಗೆ ಕಾರಣ ಆಗ್ತದೆ. ಅದಕ್ಕೆ ಇವೆಲ್ಲ ದುಶ್ಚಟಗಳನ್ನು ಬಿಡಬೇಕು. ನಾ ಈಗ ಹೇಳಿದೆ ಅದಕ್ಕೆ ಕಾರಣ ಮತ್ತೆ ಅದರ ಕೆಲವೊಂದಿಷ್ಟು ಲಕ್ಷಣ. ಅದರ ಲಕ್ಷಣ ಅಂದರೆ ಕಿಡ್ನಿ ಸ್ಟೋನ್ ಆಯ್ತು ಅಂದರೆ ತುಂಬ ನೋವು ಬರ್ತದೆ ಈ ಪಕ್ಕೆ ಭಾಗದಲ್ಲಿ, ಕಿಡ್ನಿಗಳೆಲ್ಲಿ ಇರ್ತವೆ, ಇಲ್ಲಿರ್ತವೆ, ತುಂಬ ನೋವು ಬರುತ್ತೆ, ತುಂಬ ಹೊಟ್ಟೆ ಮುರಿತದೆ, ಆಯಿತಾ. ಹೀಗಿದ್ದಾಗ ನೀವು ಸ್ಕ್ಯಾನಿಂಗ್ ಮಾಡಿಸಿದಾಗ ಗೊತ್ತಾಗುತ್ತೆ. ಅದಕ್ಕೆ ಪರಿಹಾರ ಏನಂದರೆ ಮೊದಲು ಕೆಟ್ಟ ಆಹಾರ ಪದ್ಧತಿಯನ್ನು ಬಿಡಬೇಕು, ಚೆನ್ನಾಗಿ ಆಹಾರ ಸೇವನೆ ಮಾಡಬೇಕು, ಷಡ್ರಸಗಳು ಬೆರೆಸಿರ್ಬೇಕು, ಆಯಿತಾ. ತುಪ್ಪ ಪಿತ್ತ ಶಮನ ಮಾಡಲಿಕ್ಕೆ ತುಪ್ಪದ ಸೇವನೆಯನ್ನು ಮಾಡಿ ಸಮರ್ಪಕವಾಗಿ ದಿನಕ್ಕೆ ಎರಡು ಚಮಚನ ತುಪ್ಪ ತಿನ್ನಿ, ಕಷಾಯಗಳನ್ನ ಸೇವನೆ ಮಾಡ್ತಾ ಬನ್ನಿ. ಈಗ ಇಷ್ಟೆಲ್ಲ ತಪ್ಪು ಮಾಡಿಬಿಟ್ಟಿದ್ದೀವಿ, ಬಂದುಬಿಟ್ಟಿದ್ದು, ಅದಕ್ಕೆ ತಕ್ಷಣಕ್ಕೆ ಪರಿಹಾರ ಏನು ಅಂದರೆ ಕಾಡು ಬಸಳೆ ಸೊಪ್ಪು ಒಂದು ನಾಲ್ಕು ಎಲೆ ತೆಗೆದುಕೊಳ್ಳಿ. ಆಮೇಲೆ ಈ ಮುಟ್ಟಿದ್ರ ಮುನಿ ಸೊಪ್ಪು ಅಂತ ಬರ್ತದೆ, ಅದನ್ನು ಒಂದು ಸ್ವಲ್ಪ ತಗೊಳ್ಳಿ. ಅದನ್ನು ಒಂದು ಗ್ರಾಮ್ ಅಥವಾ ಎರಡು ಗ್ರಾಮ್ನಷ್ಟು ತಗೊಳ್ಳಿ, ಆಯಿತಾ? ಕಾಡು ಬಸಳೆ ಸೊಪ್ಪು ಒಂದು ಎರಡು ಎಲೆ, ಎರಡು ಎಲೆ ಸಾಕು. ಮತ್ತೆ ಮುಟ್ಟಿದ್ರ ಮುನಿ ಸೊಪ್ಪು ಎಷ್ಟು ಬೇಕು ಅದು ಒಂದು ಗ್ರಾಮ್ ಅಥವಾ ಎರಡು ಗ್ರಾಮ್. ಮುಟ್ಟಿದ್ರ ಮುನಿ ಸೊಪ್ಪು, ಟಚ್ ಮೀ not ಅಂತ ಹೇಳ್ತಾರೆ ನೋಡಿ ಅದು. ಇನ್ನು ಇದಾದ್ಮೇಲೆ ಮತ್ತೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಗ್ರಾಮ್ನಷ್ಟು, ಗ್ರಾಮ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ ನಾನು, ಎರಡರಿಂದ ಮೂರು ಗ್ರಾಮ್ನಷ್ಟು ಗರಿಕೆ, ಗರಿಕೆ ಕರಿಕೆ ಅಂತ ಏನು ಹೇಳ್ತಿರಲ್ಲ ನೀವು, ಗರಿಕೆ, ಆ ಗರಿಕೆಯನ್ನು ಪೇಸ್ಟ್ ಮಾಡಿರ್ತಕ್ಕಂಥದ್ದನ್ನು ಸೇರಿಸ್ಕೊಳ್ಳಿ. ಇವಿಷ್ಟೆಲ್ಲ ತಗೊಳ್ಳಿ. ಇದರಲ್ಲಿ ಎರಡು ಕಾಳು ಮೆಣಸನ್ನು ಸೇರಿಸ್ಕೊಳ್ಳಿ. ಇವೆಲ್ಲ ಸೇರಿಸಿ ಆ ಕಾಳು ಬಸಳೆ ಸೊಪ್ಪಿನ ಮಧ್ಯದಲ್ಲಿಟ್ಟು ಅದನ್ನು ಚೆನ್ನಾಗಿ ಅಗದು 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 ಸೇವನೆ ಮಾಡಿ. ಹಾಗೆ ಸೇವನೆ ಮಾಡಿದ ನಂತರ ಒಂದು ಎಳ್ನೀರನ್ನು ಕುಡೀರಿ. ಇದನ್ನು ಸೇವನೆ ಮಾಡೋ ಸಮಯ ಯಾವುದು? ಬೆಳಗ್ಗೆ ಆರು ಗಂಟೆಗೆ, ಸಂಜೆ ಎಷ್ಟು ಗಂಟೆಗೆ? ಐದು ಗಂಟೆಗೆ. ಹೀಗೆ ಎರಡು ಟೈಮ್ ಸೇವನೆ ಮಾಡಿ. ಈ ಥರ ಮಾಡೋದ್ರಿಂದ ಕಿಡ್ನಿಲಿರ್ತಕ್ಕಂಥ ಸ್ಟೋನ್ ಸಂಪೂರ್ಣವಾಗಿ ಶಮನ ಆಗ್ತದೆ, ಕಂಪ್ಲೀಟಾಗಿ ಶಮನ ಆಗುತ್ತೆ. ಇದನ್ನು ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಸ್ತನಪಾನ ಮಾಡಿಸ್ತಾ ಇರ್ತಕ್ಕಂಥವ್ರಾಗಿರಬಹುದು, ಜೊತೆಗೆ ಈಗಾಗಲೇ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ವೈದ್ಯರ ಸಲಹೆಗೆ ಅನುಸಾರವಾಗಿ ಬಳಸಬೇಕಾಗ್ತದೆ. ಉಳಿದಂತೆ ತಾವೆಲ್ಲರೂ ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಬೋದು. ಆದ್ಮೇಲೆ ಎಷ್ಟು ದಿವಸ ಸೇವನೆ ಮಾಡಬೇಕು? ಕೆಲವೊಬ್ಬರಿಗೆ ಒಂದು ತಿಂಗಳಲ್ಲಿ ಗುಣ ಆಗುತ್ತೆ, ಕೆಲವೊಬ್ಬರಿಗೆ ಎರಡು ತಿಂಗಳಲ್ಲಿ ಗುಣ ಆಗುತ್ತೆ, ಕೆಲವೊಬ್ಬರಿಗೆ ಮೂರು ತಿಂಗಳಲ್ಲಿ ಗುಣ ಆಗುತ್ತೆ, ಕೆಲವರಿಗೆ ಒಂದು ವಾರದಲ್ಲೇ ಗುಣ ಆಗುತ್ತೆ. ನೋವು ಕಡಿಮೆ ಆಯಿತು ಅಂದಮೇಲೆ ಒಂದು ವಾರ ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿದರೆ ಗೊತ್ತಾಗುತ್ತೆ ನಿಮಗೆ. ಹೀಗೆ ಪ್ರತಿಯೊಬ್ಬರ ಶರೀರದಲ್ಲೂ ವಿಭಿನ್ನವಾಗಿರ್ತಕ್ಕಂಥ ಪ್ರಕೃತಿಯ ಅಂಶಗಳು ಇರೋದ್ರಿಂದ ಆ ಪ್ರಕೃತಿಗೆ ಅಂಶಗಳಿಗೆ ಅನುಗುಣವಾಗಿ ಅವರ ದೋಷಗಳ ಒಂದು ವ್ಯವಸ್ಥೆಗೆ ಅನುಗುಣವಾಗಿ ಕೆಲವೊಬ್ಬರಲ್ಲಿ ಬೇಗ, ಕೆಲವೊಬ್ಬರಲ್ಲಿ ತಡವಾಗಿ ಈ ಸಮಸ್ಯೆ ಗುಣ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಭಾಳ ಜನ ಕಿಡ್ನಿ ಸಮಸ್ಯೆಯನ್ನು ಬಳಲ್ತಾ ಇದ್ದಾರೆ. ಈ ಮನೆ ಮದ್ದಿನಲ್ಲಿ ನೂರಕ್ಕೆ ತೊಂಬತ್ತೈದು ಜನರಿಗೆ ಗುಣ ಆಗ್ತದೆ. ಕೆಲವೊಬ್ಬರು ಆಗ್ಲೇ ಆಗ್ತಾನೇ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಅದಕ್ಕೆ ಒಳ್ಳೆ ಔಷಧಿಗಳಿದೆ ಕಿಡ್ನಿ ಸ್ಟೋನ್ ಕರಗಲಿಕ್ಕೆ. ಅದನ್ನು ತೆಗೆದುಕೊಳ್ಳೋದ್ರಿಂದ ಆಪ್ರೇಷನ್ ಇಲ್ಲದೆ ನಿಮ್ಮ ಕಿಡ್ನಿ ಸ್ಟೋನ್ನ ಬಹಳ ಬೇಗ ಕರಗಿಸ್ಕೊಳ್ಬೋದು. ಭಾಳ ಬೇಗ. ನಮ್ಮಲ್ಲಂತೂ ಭಾಳ ಈ ಔಷಧಿ ಮಿರಾಕಲ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮೊದಲು ಮನೆ ಮದ್ದನ್ನು ಮಾಡ್ಕೊಳ್ಳಿ, ಅದಾಗದೇ ಇದ್ದ ಪಕ್ಷದಲ್ಲಿ ಈ ಔಷಧಿಗಳನ್ನ ಸೇವನೆ ಮಾಡಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಭಕ್ತಿಯ ಶರಣು ಶರಣಾರ್ಥಿ.